ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಂಡೇ ವ್ಲಾಗ್ ಆಗಿರುತ್ತೆ, ಅಂದರೆ Krishnajanmashtami ದಿನದ ವ್ಲಾಗ್ ಆಗಿರುತ್ತೆ. ಅಂತ ಸ್ಪೆಷಲ್ ಅಂತ ಏನೂ ಇಲ್ಲ, ಯಾಕೆಂದರೆ ಏನೂ ಹಬ್ಬ ಮಾಡೋ ಹಂಗಿಲ್ವಲ್ಲ. ಹಾಗಾಗಿ ಸಿಂಪಲಾಗಿ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದೆ ಅಷ್ಟೇ, ಸ್ಪೆಷಲ್ ಅಂತ ಏನಿಲ್ಲ. ಪೂಜೆ ಮಾಡಿ ಇವಾಗ ತಿಂಡಿ ಮಾಡ್ತಾಯಿನಿ. ತಿಂಡಿಗೆ ಇವತ್ತು ಪನ್ನೀರ್ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತ ಮಾಡ್ತಾಯಿನಿ. ನನ್ನ ಮಗ ಕೇಳ್ತಿದ್ದ, ಅಮ್ಮ ಪನ್ನೀರ್ ಫ್ರೈಡ್ ರೈಸ್ ಮಾಡಿಕೊಡು ಅಂತ. ಅವನಿಗೆ ಫ್ರೈಡ್ ರೈಸ್ ಅಂದರೆ ಇಷ್ಟ, ಪನ್ನೀರ್ ಫ್ರೈಡ್ ರೈಸ್ ಅಂತನಲ್ಲ, ಅವನಿಗೆ ಈ ರೀತಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ತೀನಲ್ವ, ಏನೋ ಒಂಥರ ಅವ್ನಿಗೆ ಇಷ್ಟ ಆಗುತ್ತೆ ತುಂಬ. ಮಶ್ರೂಮ್ ಹಾಕಿರ್ಬೋದು, ಅದಕ್ಕೆ ಪನ್ನೀರ್ ಏನೇ ಹಾಕಿದ್ರು ತಿಂತಾನೆ ಇಷ್ಟ. ಹಾಗಾಗಿ ಮಾಡಿಕೊಡು ಅಂತ ಕೇಳ್ತಿದ್ದ. ಇವತ್ತು ಅದನ್ನೇ ಮಾಡೋಣ, ಅವ್ನಿಗೆ ಇಷ್ಟವಾದ ತಿಂಡಿ ಅಂತ ಅಂದ್ಬಿಟ್ಟು ಮಾಡ್ತಿದ್ದೆ. ತುಂಬ ಸಿಂಪಲ್ಲು, ನಾನು ಯಾವುದೇ ರೀತಿ ಸಾಸು ಏನು ಕೂಡ ಬಳಸಲ್ಲ, ಜಸ್ಟ್ ಪೌಡರ್ಸು ಮತ್ತು ತರಕಾರಿ ಹಾಕಿ ಮಾಡ್ತೀನಿ ಅಷ್ಟೇ. ಸಾಸ್ ಅಂತೂ ಏನು ಕೂಡ ಬಳಸಲ್ಲ, ತುಂಬ ರೇರು. ಜಸ್ಟ್ ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದೆರಡು ಈರುಳ್ಳಿ ಉದ್ದುದ್ದು ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬೀನ್ಸು ಹಾಗೆ ಕ್ಯಾರೆಟ್ನ ಸಣ್ಣಕ್ಕೆ ಹೆಚ್ಕೊಂಡು ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಸಾಲ್ಟು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂಚೂರು, ಒಂದು ಪಿಂಚಷ್ಟು ಅಷ್ಟೇ, ಜಾಸ್ತಿನೂ ಹಾಕಲ್ಲ ಅದನ್ನು ಕೂಡ. ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಇಷ್ಟು ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಬಿಟ್ಬಿಡ್ತೀನಿ ಒಂದು 5 ಮಿನಿಟ್ಸ್, ಚೆನ್ನಾಗಿ ಕುಕ್ ಆಗಲಿ ತರಕಾರಿ ಎಲ್ಲ ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಇಲ್ಲಿ ನಾನು ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ ಪ್ಯಾಕೆಟ್, ಇದು ಚೆನ್ನಾಗಿರುತ್ತೆ ಪನ್ನೀರು. ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಸಪ್ರೇಟಾಗಿ ತವಾ ಮೇಲೆ ಫ್ರೈ ಮಾಡ್ಕೊಳೋಣ ಅಂತ ಫ್ರೈ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂಚೂರು ಆಯಿಲು ಅಥವಾ ಬಟರ್ ಏನಾದರೂ ಸರಿ ಹಾಕೊಂಡು ಫ್ರೈ ರೋಸ್ಟ್ ಮಾಡ್ಕೊಂಡು, ಈ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟ ಆಗುತ್ತೆ, ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ಹಾಗಾಗಿ ಈ ಥರ ಮಾಡ್ಕೊಡ್ತಾಯಿನಿ. ಇಲ್ಲ ನೀವು ಈ ಥರ ತರಕಾರಿ ಜೊತೆಗೆ ಫ್ರೈ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಕೊಂಡು ಇವಾಗ ನೋಡಿ ಅಷ್ಟೊತ್ತಿಗೆ ಕುಕ್ಕಾಗಿತ್ತು ಚೆನ್ನಾಗಿ, ತರಕಾರಿ ಎಲ್ಲ ಸಾಫ್ಟಾಗಿ ಕುಕ್ಕಾಗಿತ್ತು. ಇವಾಗ ಪನ್ನೀರ್ ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಪನ್ನೀರ್ ಬದಲು ಇಲ್ಲಿ ಬೇಬಿ ಕಾರ್ನ್ ಹಾಕ್ಕೋಬೋದು, ಮಶ್ರೂಮ್ ಹಾಕ್ಕೋಬೋದು, ಮತ್ತು ಸ್ವೀಟ್ ಕಾರ್ನ್ ಹಾಕ್ಕೋಬೋದು. ಮಕ್ಳಿಗೆ ಏನು ಇಷ್ಟನೋ ಎಲ್ಲ ಹಾಕಿ ಫ್ರೈಡ್ ರೈಸ್ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್ ಹೇಗೆ ಮಾಡಿದ್ರು ಕೂಡ. ಇಷ್ಟನ್ನು ಆದಮೇಲೆ ಇವಾಗ ರೈಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಟೇಸ್ಟ್ಗೋಸ್ಕರ ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಹಾಗೆ ಸ್ವಲ್ಪ ಪೆಪ್ಪರು ಮತ್ತು ಒಂದು ಸ್ವಲ್ಪ ಸಾಲ್ಟು ಬರೀ ನಾನು ತರಕಾರಿ ಬೇಯೋದಕ್ಕೆ ಮಾತ್ರ ಒಂದು ಚೂರು ಹಾಕಿದ್ದೆ. ಹಾಗೆ ಇವಾಗ ರೈಸ್ಗೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೀವು ಸಾಸ್ ಏನಾದರೂ ಯೂಸ್ ಮಾಡ್ತೀರಾ ಅಂದರೆ ಚಿಲ್ಲಿ ಸಾಸ್ ಯೂಸ್ ಮಾಡ್ಬೋದು, ಸೋಯಾ ಸಾಸು ಮತ್ತು ಟೊಮ್ಯಾಟೊ ಸಾಸ್ ಇಷ್ಟನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ಅದೇನು ಕೂಡ ಯೂಸ್ ಮಾಡಲ್ಲ, ಏನಾದರೂ ಮನೇಲಿ ಮಾಡಿಟ್ಟಿದ್ರೆ ಮಾತ್ರ ಯೂಸ್ ಮಾಡ್ತೀನಿ. ಇಲ್ಲ ಅಂತಂದರೆ ನಾನು ಅಂಗಡಿಯಿಂದೆಲ್ಲ ತಂದು ಅದು ಹಾಕೋದಕ್ಕೆ ಹೋಗೋದಿಲ್ಲ, ಅದೆಲ್ಲ ನಿಜ ಒಳ್ಳೆಯದೇ ಅಲ್ಲ. ಹಾಗಾಗಿ ನಾನು ಯೂಸ್ ಮಾಡಲ್ಲ. ನಾನು ಹೇಳೋದೇನೆಂದರೆ ಅದು ಆಗದಿದ್ರೂ ಕೂಡ ಮಾಡ್ಬೋದು, ಚೆನ್ನಾಗೇ ಇರುತ್ತೆ. ನಿಮ್ಗೆ ಇಷ್ಟ ಅಂತಂದರೆ ಹಾಕ್ಕೊಳ್ಳಿ, ಯಾವಾಗಲೂ ಒಂದ್ಸಲ ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾನು ತೊಗೊಂಡು ಬರಲ್ಲ, ಮಾರ್ಟಿಗೆ ಏನಾದರೂ ಹೋದಾಗ, ಗ್ರೋಸರೀಸ್ ಹೋದಾಗ ನಾವು ಪರ್ಚೇಸ್ ಮಾಡಲ್ಲ, ಮನೇಲಿ ಕೂಡ ನಾನು ಸ್ಟೋರ್ ಮಾಡಲ್ಲ, ಹಾಗಾಗಿ ನಾನು ಇಲ್ಲಿ ಹಾಕಿಲ್ಲ. ನೋಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ರೆಡಿ ಆಗುತ್ತೆ. ನೋಡಿ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಯಿತು. ನನ್ನ ಮಗ ಬೆಳಗ್ಗೆಯಿಂದ ಅಂತೂ ಕೃಷ್ಣ ಡ್ರೆಸ್ ಹಾಕು, ಕೃಷ್ಣ ಡ್ರೆಸ್ ಹಾಕು ಅಂತ ಹಿಂದೆ ಕಾಣಿಸ್ತಾ ಇಲ್ಲ, ಐಪಿದ್ದಾನೆ. ಕೃಷ್ಣ ಡ್ರೆಸ್ ಹಾಕು ಅಂತ ಒಂದೇ ಹಿಂಸೆ, ಯಾಕೆಂದರೆ ಸ್ಕೂಲ್ಗೂ ಕಳಿಸಿಲ್ಲ.
ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಫುಲ್ಲು ಕೆಮ್ಮು ನೆಗಡಿ ಆಗಿಬಿಟ್ಟಿದೆ, ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹಂಗೆ ಆಗ್ಬಿಟ್ಟಿದೆ. ನಿನ್ನ ರಜೆ ಜೊತೆ ಬಂದಾಗ ಬಿಸ್ಕೆಟ್ಸ್ ಎಲ್ಲ ತಂದಿದ್ರು, ಮಾಮೂಲಿ ಮಿಲ್ಕ್ ಬಿಸ್ಕೆಟೇ ತಿಂದಿದ್ದು. ಸುಮ್ಮನೆ ಚಿನ್ನಮ್ಮ, ಅಷ್ಟೇನೂ ತಿಂದಿಲ್ಲ, ಆದರೂ ಯಾಕೋ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ. ಫುಲ್ ಮೊಗಲ್ ಸೋರ್ತಿತ್ತು, ಅದಕ್ಕೆ ಕಳಿಸ್ಲಿಲ್ಲ. ಸ್ಕೂಲೇನಿರಲಿಲ್ಲ ಇವತ್ತು, ಸುಮ್ಮನೆ ಮನೆ ಸ್ಕೂಲೇನಿರಲಿಲ್ಲ. ಜಸ್ಟ್ ಕೃಷ್ಣಜನ್ಮಾಷ್ಟಮಿ ಇತ್ತಲ್ಲ, ಪ್ರೋಗ್ರಾಮ್ ಇತ್ತು, ಕೃಷ್ಣ ಡ್ರೆಸ್ಸು ರಾಧಾ ಡ್ರೆಸ್ ಹಾಕಿ ಕಳಿಸಿ ಅಂತ ಹೇಳಿದ್ರು, ಮೆಸೇಜ್ ಮಾಡಿದರು. ಬಟ್ ಅವರಪ್ಪ ಬೇಡ, ಮತ್ತು ಬೇರೆ ಮಕ್ಳಿಗೂ ಆಡುತ್ತೆ, ಅವನಿಗೂ ಹುಷಾರಿಲ್ಲ ಅಂತ ಕಳಿಸಿರ್ಲಿಲ್ಲ. ಹೋದ ವರ್ಷ ಸ್ಕೂಲ್ಗೆ ಹೋಗುವಾಗ ಹಾಕಿ ಕಳಿಸಿದ್ದೆ ಕೃಷ್ಣನ ಡ್ರೆಸ್ಸು, ಬಟ್ ಈ ಸಲ ಮಿಸ್ ಆಗಿದೆ. ಅವನು ಇವಾಗ ಮನೇಲೇ ಹಾಕು ಹಾಕು ಫೋಟೋ ತೆಗಿ ಅಂತ ಹೇಳ್ದಿದ್ದಾನೆ. ನಾನು ಆಕ್ಸೆಸರೀಸ್ ಏನೂ ಬುಕ್ ಮಾಡಿರಲಿಲ್ಲ, ಏನೂ ತೊಗೊಂಡಿರಲಿಲ್ಲ. ಹೋದ ವರ್ಷ ಏನು ತೊಗೊಂಡಿದ್ದು ಅದೇ ಇದೆ, ಬಟ್ ಸೇಮೇ ಆಗುತ್ತೆ, ಫೋಟೋ ಹೊಡೆದ್ರು ಕೂಡ ಸೇಮ್ ಫೋಟೋಸೇ ಆಗುತ್ತಲ್ವಾ ಅಂತ ಸುಮ್ಮನೆ ಆಗಿದೆ. ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಇಬ್ಬರನ್ನೂ ರೆಡಿ ಮಾಡೋಕ್ಕೆ. ಅವಳು ಕೂಡ ಸ್ವಲ್ಪ ಹೇರ್ಸ್ ಎಲ್ಲ ಇನ್ನೂ ಚೆನ್ನಾಗಿ ಬಂದಿಲ್ಲ, ಅವಳಿಗೂ ರಾಧೆ ಡ್ರೆಸ್ ಹಾಕಿದ್ರು ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಸುಮ್ಮನೆ ಆಗಿದ್ದೆ. ಬಟ್ ಇವಾಗ ಇವನ್ಗೆ ಹಾಕಿದ್ರೆ ಸುಮ್ಮನೆ ಇವನ್ಗೆ ಹಾಕಿದ್ರೆ ಅವಳು ಕೇಳ್ತಾಳೆ, ಓಕೆ ಮಾಡಿಬಿಡೋಣ, ಇನ್ನು ಯಾಕೆ ಈ ವರ್ಷ ಮಿಸ್ ಮಾಡೋದಲ್ವಾ, ಯಾವಾಗಲೂ ಕೂಡ ಹಾಕ್ತೀವಿ. ಓಕೆ, ಇಬ್ರಿಗೂ ರೆಡಿ ಮಾಡೋಣ ಅಂತ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ರೆಡಿ ಮಾಡ್ತೀನಿ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ಇವಾಗ. ಬನ್ನಿ, ಎಲ್ಲೆಲ್ಲಿ ಎಲ್ಲ ನೀಟಾಗಿ ಎತ್ತಿಕ್ಕಿದ್ದೆ, ಇವಾಗ ತೊಗೋಬೇಕೆಲ್ಲ. ಬನ್ನಿ ತೊಗೊಂಬಿಡೋಣ. ಬೀರೋಲಿದೆ ಅಂತ ಅವ್ನಿಗೆ ಚೆನ್ನಾಗಿ ಗೊತ್ತು. ಎಲ್ಲಿದೆ? ಅದಲ್ಲ ಅದಲ್ಲ,
ನಾನು ನನ್ನ
ನಿಂದು ಇದೆ, ನಿಂದು ಇದೆ.
ನಂದು ಇದಾ ಗುಣವಾಗ
ಯಾವ್ದು ಹಾಕೊಂತೀಯ?
ನಾನು ಇದೇ ಹಾಕೋಗ್ತೀನಿ.
ಎರಡು ಪೇರ್ ಇದೆ, ಎರಡು ಪೇರ್ ತಗೊಂಡಿದ್ದೆ.
ನಾನು ಬಕ್ಕಿ
ಇದು ಹಾಕೊಂಡು ನೋಡು ಒಂದ್ಸಲ, ಫಸ್ಟ್ ಇದು ಹಾಕೊಂಡು ನೋಡೋಣ.
ಆಗಲ್ಲ. ನೋಡಿಲ್ಲ, ಇಲ್ಲ ನೋಡು.
ಹಾಕೋ ಹೇಳ್ತೀನಿ. ಹೋದ ವರ್ಷ ಎರಡು ಪೇರ್ ತೊಗೊಂಡಿದ್ದೆ, ಅವಳಿಗೂ ಹಾಕೋಣ, ಅವಳಿಗೆ ಚೆನ್ನಾಗಿತ್ತು ಹೋದ ವರ್ಷ, ಜುಟ್ಟೆಲ್ಲ ಇತ್ತು, ಇಬ್ರಿಗೂ ಕೃಷ್ಣ ಹಾಕೋಣ ಅಂತಲೇ ತೊಗೊಂಡಿದ್ದೆ. ನನ್ನ ಮಗನಿಗೆ ಎಲ್ಲೋ ಮತ್ತು ಅವಳಿಗೆ ಮೆರೂನು ಸಖತ್ತಾಗಿತ್ತು ನನ್ನ ಮಗಳಿಗಂತೂ. ಈ ಥರ ವೇಲು, ಆಮೇಲೆ ಇದು ಧೋತಿ ಚೆನ್ನಾಗಿದೆ. ಇನ್ನು ಅವತ್ತು ಹಾಕಿದ್ದು ಹಾಗೆ ಎತ್ತಿಕ್ಕಿದ್ದೆ ನೀಟಾಗಿ. ಅದಕ್ಕೆ ಹೋದ್ಸಲ ಎಲ್ಲೋ ಹಾಕಿದ್ನಲ್ವ ನನ್ನ ಮಗನಿಗೆ, ಇದೇ ಆಗುತ್ತೆ ನಾನು ನೋಡು ಹಾಕೊಳ್ಳೋ ಇರಲಿ ಅಂತ ಇದನ್ನೇ ಹಾಕ್ಸ್ತಾ ಇದ್ದೀನಿ. ನೋಡ್ಬೇಕು, ಇದನ್ನೇ ಹಾಕೊಂಬನ್ನಿ ನೋಡೋಣ ಹೆಂಗೆ ಕಾಣಿಸುತ್ತೆ. ಅದಾಗಿಲ್ಲ ಅಂತಂದರೆ ಇದು ಸ್ವಲ್ಪ ಚಿಕ್ಕ ಸೈಜ್, ನನ್ನ ಮಗಳಿಗೆ ಅಂತಲೇ ತಂದಿದ್ದು ಚಿಕ್ಕ ಸೈಜು, ನೋಡ್ಬೇಕು ಇವಾಗ.
ನನ್ನ ಮಗನಿಗೆ ರೆಡಿ ಮಾಡೋದು ನೋಡಿ ನನ್ನ ಮಗಳು ಕೂಡ ಕ್ಯೂರಿಯಾಸಿಟಿಯಿಂದ ಅವಳು ಕಾಯ್ತಾ ಇಲ್ಲ, ನನ್ನ ರೆಡಿ ಮಾಡ್ತಾಳೆ ಅಂತ. ಎಲ್ಲ ಜ್ಯುವೆಲ್ಲರ್ಸ್ ಎಲ್ಲ ಎತ್ತಿಕ್ ನೋಡ್ತಾ ಇದ್ದೆ. ಅಂದರೆ ಎಲ್ಲ ಎತ್ತಿಕ್ಬಿಟ್ಟಿದ್ನಲ್ಲ ಬಾಕ್ಸಲ್ಲಿ, ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಜ್ಯುವೆಲ್ಸ್ ಕೂಡ ನಾನು ಕವರಲ್ಲಿ ಹಾಕಿಟ್ಟು ಈ ಥರ ನೀಟಾಗಿ ಆರ್ಗನೈಸ್ ಮಾಡಿರ್ತೀನಿ. ನೋಡಿ, ಹೋದ ವರ್ಷ ಎಲ್ಲ ಹಾಕಿದ್ದೆಲ್ಲ ಹಾಗೆ ಎತ್ತಿಟ್ಟಿದ್ದೆ ಸಪ್ರೇಟಾಗಿ. ಅದನ್ನೆಲ್ಲ ಇವಾಗ ತೆಗಿತಾ ಇದ್ದೆ, ಯಾವ್ದು ಹಾಕೋಣ ಏನು ನೋಡೋಣ ಅಂತ. ಅವನಿಗೇನೋ ಕೃಷ್ಣನ ಡ್ರೆಸ್ ಇತ್ತು, ಬಟ್ ನನ್ನ ಮಗಳಿಗೆ ರಾಧೆ ಡ್ರೆಸ್ ಥರ ಏನೂ ಇರಲಿಲ್ಲ. ಯಾವ್ದು ಹಾಕೋದು ಏನು ಅಂತ ಯೋಚನೆ ಮಾಡ್ತಿದ್ದೆ. ಅವಳ ಹತ್ರ ಒಂದು ಲಂಗ ಬ್ಲೌಸ್ ಇತ್ತಲ್ವ, ಅದನ್ನೇ ಹಾಕಿ ಮಾಡೋಣ ಅಂತ ಜ್ಯುವೆಲ್ಸ್ ಎಲ್ಲ ನೋಡ್ತಿದ್ದೆ. ಹೋದ ಸಲಿದೆ ಎಲ್ಲ ತೊಗೊಂಡು ಬಂದಿದ್ದಿತ್ತು, ಏನು ಕೂಡ ಈ ಸಲ ಪರ್ಚೇಸ್ ಮಾಡಿಲ್ಲ. ಅವನಂತೂ ಅವನೇ ರೆಡಿ ಆಗಿಬಿಡ್ತಾ ಇದ್ದೆ, ನಾನೇನು ಮಾಡೋಷ್ಟೇ ಇರಲಿಲ್ಲ ನೋಡಿ. ಅವನೇ ಹಾಕ್ಕೊಂಡ ಅದನ್ನು, ಮತ್ತು ಅವನೇ ಸರಿ ಎಲ್ಲ ಅವ್ನಿಗೆ ಇಷ್ಟ ಒಂಥರ ಚೆನ್ನಾಗಿರುತ್ತೆ. ಮಕ್ಕಳು ನೋಡಿ ಎಷ್ಟು ಇಷ್ಟಪಡ್ತಾರಲ್ವ, ಒಂಥರ ಖುಷಿ ಆಗುತ್ತಿರ್ತ ಅವರೇ ಇಷ್ಟಪಟ್ಟು ರೆಡಿ ಆಗೋದು ನೋಡಿದ್ರೆ. ನನ್ನ ಮಗಳೂ ಅಷ್ಟೇ, ನನ್ನ ಮಗನೂ ಅಷ್ಟೇ, ಇಬ್ಬರು ಒಟ್ಟಿನಲ್ಲಿ ಈ ರೀತಿ ಎಲ್ಲ ಏನಾದರೂ ರೆಡಿ ಆಗಬೇಕು ಹೊರ್ಗೋಗೋದು ಅಂದರೆ ಅವ್ರಿಗೆ ಸಖತ್ ಇಷ್ಟ ಆಗುತ್ತೆ. ಈಗ ಫೋಟೋಗೆ ಅಂತಂದರೆ ಇನ್ನೂ ಇಷ್ಟ. ನನ್ನ ಮಗ ಸ್ವಲ್ಪ ಹಠ ಮಾಡ್ತಿದ್ದಾನೆ, ಯಾಕೆಂದರೆ ನನಗೆ ಫಸ್ಟ್ ರೆಡಿ ಮಾಡು, ಅವಳಿಗೆ ಮಾಡ್ತಾಯಿದೀಯ ನನಗೆ ಮಾಡು ಅಂತ ಹಠ ಮಾಡ್ತಿದ್ದ. ಇವ್ರಿಬ್ರಿಗೂ ಡ್ರೆಸ್ ಹಾಕ್ಬಿಡ್ತೀನಿ, ಆಮೇಲೆ ಇಬ್ರಿಗೂ ಮೇಕಪ್ ಮಾಡ್ತೀನಿ ಇರಪ್ಪ ಅಂದರು ಕೇಳ್ತಿರ್ಲಿಲ್ಲ. ನಾನು ಬೈತಿದ್ದೆ ಹಂಗೂ, ಇರೋ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು. ಯಾಕೆಂದರೆ ಇವ್ನಿಗೆ ರೆಡಿ ಮಾಡುವಾಗ ಅವಳು ಸುಮ್ಮನೆ ಇರ್ತಿರ್ಲಿಲ್ಲ, ಅವ್ನಿಗೆ ರೆಡಿ ಮಾಡುವಾಗ ಇವಳು ಸುಮ್ಮನೆ ಇರ್ತಿರ್ಲಿಲ್ಲ. ಇಬ್ಬರೂ ಬೇಗ ಬೇಗ ರೆಡಿ ಆಗಬೇಕು ಅನ್ನೋದು. ಇನ್ನು ನನ್ನ ಮಗಳದೊಂದು ಸ್ವಲ್ಪ ಲೇಟ್ ಆಗೇ ಆಗುತ್ತೆ, ಅವಳಿಗೆ ಸರ ಓಲೆ ಅದೆಲ್ಲ ಇದು ಹಾಕೋ ಅಷ್ಟರಲ್ಲಿ. ಎಷ್ಟು ಚೆನ್ನಾಗಿ ಹಾಕ್ಸ್ಕೊತಾಳೆ ನೋಡಿ, ಒಂಚೂರು ಹಠ ಮಾಡಲ್ಲ, ಏನು ಹಾಕಿದ್ರೂ ಸುಮ್ಮನೆ ಇರ್ತಾಳೆ. ಕೆಲವೊಂದು ಮಕ್ಕಳು ಎಷ್ಟು ಹಠ ಮಾಡ್ತಾರೆ ಅಂದರೆ ನೋಡಿದ್ದೀನಿ ನಾನು, ಎಷ್ಟು ಹಠ ಮಾಡ್ತಾರೆ, ಏನೋ ಮಾಡೋದಕ್ಕೂ ಬಿಡಲ್ಲ. ಬಟ್ ನನ್ನ ಮಕ್ಕಳು ಹಂಗಲ್ಲ, ಸ್ವಲ್ಪ ಆರಾಮಾಗಿರ್ತಾರೆ ನೋಡಿ ಇಬ್ಬರು ಕ್ಯೂಟಾಗಿ ಸಮಾಧಾನದಿಂದ ಆರಾಮಾಗಿ ರೆಡಿ ಮಾಡಿಸ್ಕೊಂಡ್ರು. ನಾನು ಕೂಡ ಇಷ್ಟಪಟ್ಟು ರೆಡಿ. ನಾನು ಬೆಳಗ್ಗೆಯಿಂದ ಬೇಡ ಬೇಡ ಅಂದ್ಕೊಂಡು ಸುಮ್ಮನೆ ಇದ್ದೆ, ಏನೂ ಇಲ್ವಲ್ಲ, ಏನಾದರೂ ಮಾಡಿದ್ಮೇಲೆ ಚೆನ್ನಾಗಿ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋದು ನನ್ನಲ್ಲಿರುತ್ತೆ. ಹಾಗಾಗಿ ನಾನು ಸುಮ್ಮನೆ ಇದ್ದೆ. ಹೋದ ವರ್ಷ ಚೆನ್ನಾಗಿ ಮಾಡಿದ್ದೆ ಆ್ಯಕ್ಚುಲಿ, ಹೋದ ವರ್ಷ ಸಖತ್ತಾಗಿ ಬಂದಿತ್ತು. ನಾನು ಲಾಸ್ಟಲ್ಲಿ ಅಂದರೆ ಈ ವ್ಲಾಗಲ್ಲೇ ಕೊನೆಯದಲ್ಲಿ ಹಾಕಿರ್ತೀನಿ ವೀಡಿಯೋನ, ಚೆಕ್ ಮಾಡಿ. ಹೋದ ಸಲ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಖತ್ತಾಗಿ ಬಂದಿತ್ತು. ಈ ವರ್ಷ ನನಗೇನು ಪ್ಲ್ಯಾನ್ ಇರಲಿಲ್ಲ. ಮಗಳಿಗೆ ಬೇರೆ ಸ್ವಲ್ಪ ಹೇರ್ಸ್ ಎಲ್ಲ ಏನು ಇನ್ನೂ ಬಂದಿರಲಿಲ್ಲ, ಯಾಕೆಂದರೆ ಅವಳಿಗೆ ಹೇರ್ಸ್ ಎಲ್ಲ ಚೆನ್ನಾಗಿ ಬಂದಿದ್ದರೆ ರಾಧೆ ಡ್ರೆಸ್ ಹಾಕೋಣ ಮತ್ತೆ ಅಂದ್ಕೊಂಡಿದ್ದೆ. ಇನ್ನು ನನ್ನ ಮಗನಿಗೆ ಹೆಂಗೂ ಸ್ಕೂಲ್ಗೆ ಹಾಕಿ ಕಳಿಸಿದ್ರೆ ಆಯಿತು, ಅವ್ನು ಕೃಷ್ಣನ ಡ್ರೆಸ್ ಇದೆ ಅಂತ ಸುಮ್ಮನಾಗಿದ್ದೆ. ಬಟ್ ಸ್ಕೂಲ್ಗೂ ಸಹ ಕಳಿಸಿರ್ಲಿಲ್ವಲ್ಲ, ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಸುಮ್ಮನೆ ಆಗಿಬಿಟ್ಟಿದ್ದೆ. ಫೈನಲಾಗಿ ನನ್ನ ಮಗನೇ ಫೋರ್ಸ್ ಮಾಡಿ ನನ್ನ ಹತ್ರ ಇವಾಗ ಕೃಷ್ಣನ ಡ್ರೆಸ್ ಹಾಕ್ಸ್ಕೊತಾನೆ, ಇನ್ನು ಯಾಕೆ ವರ್ಷ ಮಿಸ್ ಮಾಡೋದು ಅಂತ ಅಂದ್ಬಿಟ್ಟು ಫೈನಲಾಗಿ ನಾನು ಕೂಡ ಒಂಚೂರು ಇಂಟ್ರೆಸ್ಟ್ ತೋರಿಸಿ ರೆಡಿ ಮಾಡಿದೆ ಇಬ್ಬರನ್ನೂ ಕೂಡ. ಇವನು ಫೈನಲಾಗಿ ಕೃಷ್ಣನ ಡ್ರೆಸ್ ಬೇಗನೆ ಆಗ್ಬೋದು, ಏನೆಲ್ಲ ರೆಡಿ ಇತ್ತಲ್ವ, ಎಲ್ಲ ತೊಗೊಂಡು ಬಂದಿದ್ದೆಲ್ಲ ಹಾಗೆ ನೀಟಾಗಿ ಎತ್ತಿಕ್ಕಿದ್ದೆ. ಮುಂದಿನ ವರ್ಷಕ್ಕೂ ಕೂಡ ಆಗುತ್ತೆ. ಎಲ್ಲ ನೀಟಾಗೇ ಇತ್ತು, ಏನೂ ಒಂಚೂರು ಕಿತ್ತೋಗಿರಲಿಲ್ಲ. ಸ್ಕೂಲ್ಗೆ ಹೋದ ವರ್ಷ ಕಳಿಸಿದ್ದೆ, ಹೋದ ವರ್ಷನೂ ಕೂಡ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ದ. ನಾ ಹೋದ ವರ್ಷದ ಫೋಟೋನೂ ಹಾಕ್ತೀನಿ, ನನ್ನ ಮಗ ಹೇಗಿದ್ದ ಅಂತ, ಸ್ಕೂಲ್ಗೆ ಹೇಗೆ ಹಾಕಿ ಕಳಿಸಿದ್ದೆ ಅಂತ. ಇವಳಿಗೆ ನಾನು ಸ್ವಲ್ಪ ಲಂಗ ಬ್ಲೌಸ್ ಎಲ್ಲ ಹಾಕಿ ಜ್ಯುವೆಲ್ಸ್ ಎಲ್ಲ ಹಾಕಿ ರೆಡಿ ಮಾಡಿದೆ. ಬಟ್ ಸ್ವಲ್ಪ ಯಾಕೋ ಬೋರ್ಡ್ ಬೋರ್ಡಾಗಿ ಕಾಣಿಸ್ತಾ ಇತ್ತು, ಅವಳಿಗೆ ಸ್ವಲ್ಪ ಕೂದಲಿರ್ಲಿಲ್ವಲ್ಲ, ವೇಲ್ ಹಾಕೋಣ ನೋಡೋಣ ಅಂತ ಅಂದ್ಬಿಟ್ಟು ಫೈನಲಾಗಿ ನನಗೆ ಹಾಕೋಕ್ಕಾಗ ಬರಲಿಲ್ಲ ನನಗೆ, ಯಾಕೆಂದರೆ ವೇಲ್ ಬೇರೆ ಸ್ವಲ್ಪ ಉದ್ದ ಇತ್ತು. ಹೇಗೋ ಹಂಗೆ ಮಾಡಿ ಈ ರೀತಿ ಹಾಕಿದೆ. ಸ್ವಲ್ಪ ಅದು ಕವರ್ ಆಗಲಿ ತಲೆ ಕೂದಲೆಲ್ಲ ಕವರ್ ಆಗಲಿ ಅಂತ. ಸೊ ಈ ಥರ ಹಾಕಿದೆ. ಫೈನಲಾಗಿ ಇಷ್ಟ ಆಯಿತು. ಹೇಗೆ ಒಟ್ನಲ್ಲಿ ಮಕ್ಕಳು ಹೇಗೆ ರೆಡಿ ಆದರೂ ಇಷ್ಟ ಆಗ್ತಾರಲ್ಲ ಅಮ್ಮಂದಿರಿಗೆ, ನನಗೆ ಇಷ್ಟ ಆಯಿತು. ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಜಸ್ಟ್ ಫೋಟೋಸ್ ಅಷ್ಟೇ ತೆಗೆದಿದ್ದು, ಬ್ಯಾಕ್ಗ್ರೌಂಡ್ ಏನು ನಾನು ರೆಡಿ ಮಾಡಲಿಲ್ಲ ಈ ವರ್ಷ. ಹೋದ್ಸಲಿ ಅಂತೂ ಎಷ್ಟು ಕಷ್ಟಪಟ್ಟಿದ್ನೋ ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿ ಮಾಡೋದಕ್ಕೆ. ಈ ವರ್ಷ ಏನಿಲ್ಲ, ಜಸ್ಟ್ ಫೋಟೋ ತೆಗೆದೆ ಅಷ್ಟೇ. ನೋಡಿ, ಅವಳಿಗಂತೂ ಸಖತ್ ಇಷ್ಟ ಈ ಥರ ಲಂಗ ಬ್ಲೌಸ್ ಹಾಕೊಳೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ ಅವಳಿಗೆ. ಖುಷಿಯಿಂದ ಹಾಕ್ಸ್ಕೊಂಡು ಎಷ್ಟೊತ್ತು ಹಾಗೇ ಇದ್ಲು, ರಿಮೂನೇ ಮಾಡಲಿಲ್ಲ. ಆರಾಮಾಗಿ ಇಬ್ಬರೂ ಫೋಟೋ ತೆಗೆಸ್ಕೊಂಡು ವೀಡಿಯೋ ತೆಗೆಸ್ಕೊಂಡ್ರು, ಕುತ್ಕೊಂಡ್ಬಿಟ್ರು. ಲಾಸ್ಟಿಗೆ ಏನೋ ಒಂದು ಜೋಕ್ ಹೇಳಿದ್ದಕ್ಕೆ ಜೋರಾಗಿ ನಗ್ತಾಯಿದ್ರು ಇಬ್ಬರೂ ಕೂಡ. ನನ್ನ ಮಗ ಜಾಸ್ತಿ ನಗೋದು ನನ್ನ ಮಗಳಕ್ಕಿನ್ನ. ನನ್ನ ಮಗಳು ಸುಮ್ಮನೆ ಆಗಿಬಿಡ್ತಾಳೆ ಸ್ವಲ್ಪ ಹೊತ್ತು ನಕ್ಕಿ. ನೋಡಿ ಅವಳದು ಆ್ಯಕ್ಷನ್ಗಳೆಲ್ಲ ಎಷ್ಟು ಕ್ಯೂಟಾಗಿ ಮಾಡ್ತಾಳೆ ಅಂತ. ಇಷ್ಟು ಕತೆ ಅಂತ ಹೇಳ್ಬೋದು. ಆಮೇಲೆ ಇದು ಬಂದುಬಿಟ್ಟು ಹೋದ ವರ್ಷದ್ದು. ನನ್ನ ಮಗಳು ನೋಡಿ ಹೋದ ವರ್ಷ ಹೇಗಿದ್ಲು ಅಂತ. ಆ ಕ್ಲಿಪ್ಪಿಂಗ್ ಇತ್ತು, ಡಿಲೀಟ್ ಆಗಿರಲಿಲ್ಲ, ಫೋನಲ್ಲಿತ್ತು. ಓಕೆ ಹಾಕೋಣ, ಫ್ಯೂಚರಲ್ಲಿ ಯಾವಾಗಾದರೂ ನೋಡ್ಕೊಳೋದಕ್ಕೆ ಇರುತ್ತಲ್ವಾ, ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ನೋಡ್ಕೊಳೋದಕ್ಕೆಲ್ಲ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹೋದ್ಸಲ ನೋಡಿ ಈ ರೀತಿ ಬ್ಯಾಕ್ ಡ್ರಾಪ್ ಎಲ್ಲ ಹಾಕಿದ್ದೆ. ಎಲ್ಲ ಮನೇಲಿರೋ ಅಂಥ ಹಾರಗಳು ಅದು ಇದು ಎಲೆಗಳೆಲ್ಲ ತೊಗೊಂಡು ಎಲ್ಲ ನೀಟಾಗಿ ಡೆಕೋರೇಟ್ ಮಾಡಿ ನನ್ನ ಮಗಳಿಗೂ ನನ್ನ ಮಗನಿಗೂ ಇಬ್ರಿಗೂ ಕೂಡ ಕೃಷ್ಣನ ಡ್ರೆಸ್ ಹಾಕಿದ್ದೆ. ನನ್ನ ಮಗಳಿಗೆ ಸ್ವಲ್ಪ ಜುಟ್ಟಿತ್ತು ಆವಾಗ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಈ ಸಲ ಏನು ಬೇಡ ರಾಧೆ ಡ್ರೆಸ್ ಅಂತ ಅಂದ್ಬಿಟ್ಟು ಬರೀ ರಾಧೆ ಡ್ರೆಸ್ ಹಾಕಿದ್ದೆ. ಕೃಷ್ಣ ಏನು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ. ಯಾಕೆಂದರೆ ಹೋದ್ಸಲ ಸ್ವಲ್ಪ ಚಿಕ್ಕವಳಿದ್ಲಲ್ವಾ, ಚಿಕ್ಕ ಮಕ್ಳಿದ್ದಾಗ ಕೃಷ್ಣನ ಡ್ರೆಸ್ ಹಾಕಿದ್ರೆ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾರೆ. ದೊಡ್ಡವ್ರು ಆಗ್ತಾ ಆಗ್ತಾ ಅಷ್ಟೊಂದು ಕ್ಯೂಟ್ ಅಂತ ಅನಿಸಲ್ಲ. ನೋಡಿ ಬ್ಯಾಕ್ ಡ್ರಾಪ್ ಎಲ್ಲ ತುಂಬಾ ಚೆನ್ನಾಗಿತ್ತು ಹೋದ್ಸಲ ನಾನು ಮಾಡಿದ್ದು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಕೆಲವರು ಏನು ಫೋಟೋಶೂಟ್ ಮಾಡಿಸಿದ್ರಾ ಅಂತ ಕೇಳಿದ್ರು, ಆ ರೀತಿ ಇತ್ತು. ಬಟ್ ಎಲ್ಲ ನನ್ನ ಮನೇಲೇ ಮಾಡಿದ್ದಿದ್ದು, ಎಲ್ಲೂ ಹೊರಗಡೆ ಹೋಗಿ ಮಾಡಿದ್ದೆಲ್ಲ. ನಾನೇ ಒಬ್ಬಳೇ ಎಲ್ಲನೂ ಪ್ರತಿಯೊಂದು ಮಾಡಿ ನಾನು ರೆಡಿಯಾಗಿ ಮಕ್ಕಳನ್ನೂ ರೆಡಿ ಮಾಡಿ ಒಂದಷ್ಟು ಫೋಟೋಸ್ ತೆಕ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸು ವೀಡಿಯೋಸ್ ಎಲ್ಲ. ಬಟ್ ನಾನು ಅಷ್ಟೊಂದು ಅಪ್ಲೋಡ್ ಏನು ಮಾಡಿರಲಿಲ್ಲ ಹೋದ ಸಲ. ಈ ಸಲ ಅಪ್ಲೋಡ್ ಮಾಡಿದ್ದೀನಿ ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ನೋಡ್ಬೋದು. ಹಾಗೆ ನಾನು ಶಾರ್ಟ್ಸಲ್ಲೂ ಕೂಡ ಒಂದು ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಮಡಕೆ ಎಲ್ಲ ಇಟ್ಬಿಟ್ಟು ಮತ್ತು ಬೆಣ್ಣೆ ಥರ ಹತ್ತಿ ಎಲ್ಲ ಇಟ್ಟು ಫೋಟೋಗೆ ಚೆನ್ನಾಗಿ ಕಾಣಿಸ್ಬೇಕಲ್ವಾ, ರಿಯಲ್ ಬೆಣ್ಣೆ ಅಂತೂ ಅಷ್ಟೊಂದು ಇಡೋದಕ್ಕಾಗಲ್ಲ, ಹಾಗಾಗಿ ಇಕ್ಕಿದ್ದೆ.
ಮಾಡಿ.
ನೋಡಿ ಒಂದು ವಿಡಿಯೋ ಹಾಕಿದ್ದೀನಿ. ಎಷ್ಟು ಕ್ಯೂಟಾಗಿದ್ದಾರೆ ಇಬ್ಬರು ಅಂದರೆ ತುಂಬಾ ಚೆನ್ನಾಗಿದೆ.
ಸುಮ್ಮನೆ ಎತ್ಕೋ ಚಿನ್ನಮ್ಮ, ನೀನು ಎತ್ಕೋ.
ಪ್ರತಿಯೊಬ್ಬರಿಗೂ ತುಂಬ ಇಷ್ಟ ಆಯಿತು. ಹೋದ ಸಲ ನಾನು ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು.
ಏ, ಅವಳು ಎತ್ಕೊಂತಾಳೆ, ಸುಮ್ಮನಿರ.
ವಿಡಿಯೋನೂ ಕೂಡ ಇನ್ನೂ ಇದೆ ನನ್ನ ಹತ್ರ, ತುಂಬ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಗೆ ಇದೆ, ಅದು ಡಿಲೀಟ್ ಆಗೇ ಇಲ್ಲ, ನಾನು ನೋಡಿಕೊಂಡೇ ಇಲ್ಲ, ತುಂಬಾ ಇತ್ತು.
ಎತ್ಕೋ ಚಿನ್ನಮ್ಮ.
ಈಗ ನಾನು ಹೋದ ವರ್ಷ ಮಾಡಿದ್ನಲ್ವಾ ಅಂತ ಅಂದ್ಬಿಟ್ಟು ಸ್ಕ್ರೋಲ್ ಮಾಡುವಾಗ ಗ್ಯಾಲರಿಲಿ ಎಷ್ಟೊಂದು ವೀಡಿಯೋಸ್ ಫೋಟೋಸ್ ಎಲ್ಲ ಹಾಗೆ ಇತ್ತು.
ನೀನ್ ಬಾಲ್ ನೋಡು, ಸುಮ್ಮನೆ ನಾನು ಹೇಳ್ದಂಗೆ ಕೇಳು. ನೋಡಿ, ಸ್ಮೈಲ್ ಮಾಡು, ಸ್ಮೈಲ್. ಏ ಕಳ್ಳಿ,
ತುಂಬಾ ಚೆನ್ನಾಗಿತ್ತು. ನನ್ನ ಮಗ ನನ್ನ ಮಗಳು ಇಬ್ಬರು ಕೂಡ ಕ್ಯೂಟಾಗಿ ಕಾಣಿಸ್ತಿದ್ರು ನೋಡಿ. ಇಬ್ಬರಿಗೂ ಕೃಷ್ಣನ ಡ್ರೆಸ್ ಹಾಕಿದ್ರಿಂದ ಚೆನ್ನಾಗಿತ್ತು. ಅವಳಿಗೆ ಜುಟ್ಟು ಹಾಕ್ಬಿಟ್ಟು ಹೂ ಮಡಿಸ್ಬಿಟ್ಟು ಈ ಥರ ಅದು ನವಿಲು ಗೆರೆ ಎಲ್ಲ ಇಕ್ಕಿದ್ನಲ್ವ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು.
ಏ ತೆಗಿ ಕೈ, ತಿನ್ಬಾರ್ದು ಮನೆ. ಪಿಪ್ ಎತ್ಕೊಳ್ಳ.
ಯಾವ ಲುಕ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ.
ಆ ಕಡೆ ನೋಡು, ಆ ಕಡೆ.
ನನಗೆ ಈ ವರ್ಷಕ್ಕಿಂತ ಹೋದ ವರ್ಷ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾಕೆಂದರೆ ಈ ವರ್ಷ ನಾನೇನು ಎಫರ್ಟ್ ಹಾಕಲಿಲ್ಲ, ಹಾಗಾಗಿ ಅಷ್ಟು ಬಂದಿದೆ. ಬಟ್ ಹೋದ ವರ್ಷ ನಾನು ಮಾಡಲೇಬೇಕು ಅಂತ ಎಫರ್ಟ್ ಹಾಕಿ ಇಷ್ಟೆಲ್ಲ ಮಾಡಿದ್ರಿಂದ ಚೆನ್ನಾಗಿ ಬಂದಿತ್ತು. ಏನೇ ಆಗಲಿ ಎಫರ್ಟ್ ಹಾಕಿದಾಗಲೇ ಅದು ಫೈನಲಾಗಿ ಚೆನ್ನಾಗಿ ಅನ್ನೋದು ಬರೋದು.
ಕೈ ತೆಗೆ, ಇಳಿಸಿ ಕೈಯೇ.
ಏನೋ ಎಫರ್ಟ್ ಹಾಕ್ತೀರಾ ಏನೋ ಮಾಡೋಕ್ಕೋದ್ರೆ ಅಷ್ಟೊಂದು ಇರಲ್ಲ.
ಮುದ್ದು ಮುದ್ದು ಮಾಡು ಗುಂಡಮ್ಮಂಗೆ, ಮುದ್ದು ಮಾಡ.
ಬಟ್ ಓಕೆ, ನೋಡೋಣ ನೆಕ್ಸ್ಟ್ ಇಯರ್ಗೆ ಪ್ಲ್ಯಾನ್ ಇದೆ, ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು.
ಹಾಂ, ಆಯ್ತು ಬಿಡು,
ಹಾಗೆ ರಾಧೆ ಡ್ರೆಸ್ಸು ಕೂಡ ಸ್ವಲ್ಪ ಹಾಕಿದ್ದೆ, ಸ್ವಲ್ಪ ಹೊತ್ತು ನೋಡೋಣ ಹೇಗೆ ಕಾಣಿಸ್ತಾಳೆ ಅಂತ ಅಂದ್ಬಿಟ್ಟು, ಬರೀ ಕೃಷ್ಣ ಯಾಕೆ ಅಂತ ಅಂದ್ಬಿಟ್ಟು. ಬಟ್ ರಾಧೆ ಡ್ರೆಸ್ಗಿಂತ ಕೃಷ್ಣನ ಡ್ರೆಸ್ಸಲ್ಲಿ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ಲು. ಇಷ್ಟು Krishnajanmashtami ದಿನದ ಫೋಟೋಶೂಟ್ ಅಂತಲೇ ಅನ್ಬೋದು.
ವಾಚ್ ತೆಗಿ ಅಂದೆ.
ಹಾಗೆ ಒಂದಿಷ್ಟು ಫೋಟೋಸು ಕೂಡ ಆ್ಯಡ್ ಮಾಡ್ತೀನಿ, ಕೊನೆಯವರೆಗೂ ವೀಡಿಯೋನ ನೋಡಿ. ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಹಾಗೆ ಐಡಿಯಾನೂ ಕೂಡ ಬರುತ್ತೆ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳೇನಾದರೂ ಇದ್ದರೆ ನೀವು ಕೂಡ ಏನಾದರೂ ಮಕ್ಕಳಿಗೆ ರೆಡಿ ಮಾಡಬೇಕು ಅಂತಂದಾಗ ನಿಮಗೂ ಒಂದು ಸ್ವಲ್ಪ ಐಡಿಯಾ ಬರುತ್ತೆ. ಮತ್ತು ಬ್ಯಾಕ್ಗ್ರೌಂಡ್ ಎಲ್ಲ ನೋಡ್ತಾ ಇದ್ದೀರಲ್ವ, ನನ್ನ ಬಾಗ್ಲಿಗೆ ಹಾಕಿರ್ತೀವ, ದೇವ್ರ ಮನೆ ಬಾಗಿಲು ಆರಾಗಲ ಹಾಕಿ ವೇಲ್ ಹಾಕಿ ಈ ಥರ ನವಿಲ್ಗೆರೆ ಎಲ್ಲ ನಿಲ್ಲಿಸ್ಬಿಟ್ಟು ಬ್ಯಾಕ್ ಡ್ರಾಪ್ ಮಾಡಿದ್ದೆ. ಅದು ಕೂಡ ತುಂಬ ಕ್ಯೂಟಾಗಿ ಬಂದಿತ್ತು, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಓಕೆ.